ಅವ್ರಿಗೆ ಲೆಕ್ಕ ಕೊಡುವಂತ ಇಚ್ಛೆ ಇಲ್ವಾ ಅನ್ನೋಂಥದ್ದು.
ಏನು ಅವ್ರನ್ನೇ ಕೇಳಬೇಕು, ನೀವು ಜಿಲ್ಲಾಡಳಿತ ಕೇಳಬೇಕು. ಈಗ ಅವರು ಜಿಲ್ಲಾಡಳಿತದಿಂದ ತೊಗೊಂಡಿದ್ದಾರೆ, ಜಿಲ್ಲಾಡಳಿತ ಅವರಿಗೆ ದುಡ್ಡು ಕೊಟ್ಟಿದೆ. ಅವರು ನಾವು ಉತ್ತರ ಬರ್ತಿದ್ದೀವಿ ಅಂತಾರೆ. ಈಗ ಬೇರೆ ಇನ್ಯಾವುದಾದ್ರೂ ಸಂಘ ಸಂಸ್ಥೆ ಕೊಟ್ಟಿದ್ರೆ ಇಷ್ಟೊತ್ತಿಗೆ ಸರ್ಕಾರ ಭಾಳ ಗಂಭೀರವಾದ ಪ್ರಯತ್ನ ಮಾಡ್ತಾಯಿತ್ತು. ಆದರೆ ಜಿಲ್ಲಾಡಳಿತವು ಲೆಟ್ರ್ ಬರೆದ್ಬಿಟ್ಟು ಸರ್ಕಾರಕ್ಕೆ ವಸೂಲು ವಸೂಲಿ ಮಾಡಿ ಅಂತ ಜಿಲ್ಲಾಧಿಕಾರಿಗಳು ಬರೆದಿದ್ದಾರಂತೆ, ಆ ಪತ್ರ ಕೊಟ್ಟಿದ್ದಾರೆ ನಮಗೆ. ವಸೂಲು ಮಾಡೋರು ಯಾರು? ದೊಡ್ಡ ಪ್ರಶ್ನೆ ಇವತ್ತು. ಅದಕ್ಕೆ ನಾನು ಹೇಳೋದು,
ಅಲ್ಲ, ಜಿಲ್ಲಾಡಳಿತನೇ ಕೇಳಬೇಕಲ್ಲ ಸರ್, ಖಜಾಂಚಿಯಾಗಿ ಇವರು ಜಿಲ್ಲಾಧಿಕಾರಿನೇ ಇರ್ತಾರೆ, ಅವರೇ ಕೇಳಬೇಕಲ್ವಾ ಅಂತ.
ಹ್ಞೂ ಅವ್ರು ಕೊಡ್ತಾ ಇಲ್ಲ, ಏನು ಮಾಡೋದು ಅಂತಾರೆ.
ಹಾಗಾದ್ರೆ ಕ್ರಮ ತಗೊಳ್ಳೋದು ಹೆಂಗೆ ಸರ್?
ಈಗ ನೀವು ಭಾಳ ಸ್ಪಷ್ಟವಾಗಿ ಪತ್ರಕರ್ತರು ಮಾಡಬೇಕಾಗಿರ್ತಕ್ಕಂಥದ್ದು ಏನು ಅಂದರೆ, ಒಂದು ಒಬ್ಬ ವ್ಯಕ್ತಿಯ ಮೇಲೆ, ನನ್ನ ಮೇಲೆ ಆಗಲಿ ಇನ್ನೊಬ್ಬರ ಮೇಲೆ ಆಗಲಿ, ಸಾರ್ವಜನಿಕ ಕೆಲಸ ಮಾಡ್ತಾ ಇರ್ತಕ್ಕಂಥದ್ದು ಒಂದು ಆರೋಪ ಯಾವನೋ ಮಾಡ್ತಾನೆ ಅಂತ ಇಟ್ಕೊಳ್ಳಿ. ಆರೋಪ ಮಾಡಿದ ತಕ್ಷಣ ಅದರ ವಿಚಾರಣೆ ಮಾಡ್ತಕ್ಕಂಥ ಜವಾಬ್ದಾರಿ ಯಾರಿಗಿದೆ? ಸಂಬಂಧಪಟ್ಟವ್ರಿಗೆ ಇರ್ತದೆ, ಸರ್ಕಾರಕ್ಕೆ ಇರ್ತದೆ. ಈಗ ನಾವು ಅವನು ಅಪರಾಧಿ ಅಂತ, ಅಪಾದಿತ ಅಂತ ಮಾಡಿ, ಅಪಾದಿತ ಅಂತ ಹೇಳಲಿಲ್ಲ ನಾವು, ಅಪರಾಧಿ ಅಂತ ಹೇಳಲಿಲ್ಲ, ಅಪಾದಿತ ಅಂತ ಕರೆದಿದ್ದೇವೆ, ಆಪಾದನೆ ಮಾಡಿದ್ದೇವೆ. ಈ ಮನುಷ್ಯ ಇಷ್ಟೊಂದು ಅವ್ಯವಸ್ಥೆಗಳನ್ನು ಮಾಡ್ತಾ ಇದ್ದಾನೆ. ಆ ಒತ್ತಡಕ್ಕೆ ಮಣಿದು ವಿಚಾರ ಒಂದು ವಿಚಾರಣೆಗೆ ಕ್ರಮವನ್ನು ಕೈಗೊಂಡಿದ್ದಾರೆ, ಇಲ್ಲ ಅಂತ ಹೇಳೋದಿಲ್ಲ. ಆದರೆ ನಿಧಾನ ಆಗ್ತಾ ಇದೆ. ಎಷ್ಟು ಒತ್ತಡಗಳನ್ನು ಹಾಕೋಣ? ಅದು ನಾವು, ನಾನು ಅವತ್ತೇ ಹೇಳಿದೆ ನಿಮಗೆ, ಅವ್ರ ತ ಆತನ ಮೇಲೆ ಮಾಡಿರ್ತಕ್ಕಂಥ ಆಪಾದನೆಗಳೇನಿದೆ, ಆಪಾದನೆಗಳು ನಾವು ಹೊರಗಿನಿಂದ ಏನು ಮಾಡಿಲ್ಲ. ಆತ ಪ್ರಕಟ ಮಾಡಿರ್ತಕ್ಕಂಥ ವಾರ್ಷಿಕ ವರದಿಗಳ ಏನಿದೆ, ಆ ವಾರ್ಷಿಕ ವರದಿಗಳಲ್ಲಿ ಆಡಿಟ್ರ್ ಏನಿದೆ ಆಕ್ಷೇಪಣೆಗಳನ್ನು ಎತ್ತಿದ್ದಾರೆ, ಅದನ್ನೇ ಇಟ್ಕೊಂಡು ನಾವು ಕೇಳಿದ್ದೀವಿ ಅದನ್ನ. ಅವತ್ತ ಆತ ವಾರ್ಷಿಕ ವರದಿಗಳಲ್ಲಿ ಇರ್ತಕ್ಕಂಥ ಆಪಾದನೆಗಳನ್ನು ಕೂಡ ಕೇಳಿರ್ತಕ್ಕಂಥದ್ದು. ಆಮೇಲೆ ಬೈಲಾ ತಿದ್ದುಪಡಿ ಮಾಡಿದ್ರೆ ಏನು ಅದು ಕೇಂದ್ರೀಕೃತವಾಗುತ್ತೆ ಅನ್ನುವಂಥದ್ದನ್ನು ಮನದಟ್ಟು ಮಾಡಿಕೊಟ್ಟಿದ್ದೀವಿ. ಅದಕ್ಕೆ ಕೋರ್ಟ್ಗೂ ಹೋಗಿದ್ದೀವಿ. ಆತ ಮೊದಲು ಅವನು ಬದಲಾವಣೆ ಮಾಡಿರ್ತಕ್ಕಂಥ ಮೊದಲಿಗೆ ಎರಡು ಸಾವಿರದ ಇಪ್ಪತ್ತ ಎರಡರಲ್ಲಿ ಏನು ಬದಲಾವಣೆ ಮಾಡಿದ್ದಾನೆ, ಬದಲಾವಣೆ ಮಾಡಿದ್ದಾನೆ, ಬದಲಾವಣೆಗೆ ಇಟ್ಟಿದ್ದ ಕಾಗಿನೆಲೆಯಲ್ಲಿ ಮಾಡಿದಂಥ ಬೈಲಾ ಬದಲಾವಣೆ ತಿದ್ದುಪಡಿ ಸಭೆ ಇದೆಯಲ್ಲ, ಅದೇ ಅಕ್ರಮ ಅಂತೇಳಿ ಅದು ಕೋರ್ಟಲ್ಲಿ ಇದೆ ಅದು. ಆದರೂ ಈತ ಜಾರಿಗೊಳಿಸಿದ್ದಾನೆ. ಎಲ್ಲ ಆಯ್ದ ಆಯ್ ಆಯ್ಕೆಗೊಂಡಂಥ ಎಲ್ಲ ಸದಸ್ಯರು ಬಾಯಿ ಮುಚ್ಚಿಕೊಂಡು ಮೌನವಾಗಿ ಅದನ್ನೆಲ್ಲ ಸಹಿಸ್ಕೊಂಡು ಬಂದಿದ್ದಾರೆ ಒಂದು ಇಪ್ಪತ್ತು ವರ್ಷ ವರ್ಷದಲ್ಲಿ. ಈಗ ಚಳುವಳಿಯಿಂದ ಅವ್ರಿಗೂ ಬೆಂಬಲ ಸಿಕ್ಕಿದೆ. ಆತ ಹಠ ಮಾಡ್ತಾ ಇದ್ದಾನೆ ಒಬ್ಬ. ನಿನ್ನೆ ಚನ್ನಬಸಪ್ಪನವರು ಆಡಿದಂಥ ಮಾತಿನ ಕೊನೆಯ ಮಾತುಗಳನ್ನು ನೀವು ಗಮನಿಸಿದ್ರಿ, ನಿನ್ನೆ ಪ್ರಕಟಣೆ ಕೂಡ ಆಗಿದೆ. ಅದು ಕನ್ನಡದ ಸೇವೆಗೆ ಇರ್ತಕ್ಕಂಥ ಸ್ಥಳವೇ ಹೊರತು ಅಲ್ಲಿ ಅಧಿಕಾರವನ್ನು ಪ್ರದರ್ಶನ ಮಾಡೋದಕ್ಕಲ್ಲ ಅನ್ನುವಂಥ ಮಾತನ್ನು ಅವರು ಸೂಕ್ಷ್ಮವಾಗಿ ಹೇಳಿದ್ದಾರೆ. ಅದು ಅಧಿಕಾರದ ಕೇಂದ್ರ ಅಲ್ಲ ಅದು. ಅದನ್ನು ಅರ್ಥ ಮಾಡ್ಕೊಬಿಟ್ಟಿದ್ರೆ ಈ ಸಮಸ್ಯೆ ಇರ್ತಿರ್ಲಿಲ್ಲ. ಅದನ್ನು ಅರ್ಥ ಮಾಡ್ಕೊಳ್ಳದೆ ಇರೋದ್ರಿಂದ ಇದೆಲ್ಲ ಅಧ್ವಾನ ಆಗ್ತಾ ಇದೆ. ಆತ ಕಾ ಅವತ್ತು ರೆಸೊಲ್ಯೂಷನ್ ಮಾಡಿ ದುಡ್ಡು ಕೊಟ್ಟಿದ್ದಾರೆ ಇವರು, ಎರಡೂವರೆ ಕೋಟಿನ ಎರಡು ಅವ್ರು ಕೇಳ್ಕೊಂಡಿದ್ದಾನೆ, ಲೆಟ್ರ್ ಬರೆದಿದ್ದಾನೆ, ಎರಡೂವರೆ ಕೋಟಿ ದುಡ್ಡು ತೊಗೊಂಡೋಗಿದ್ದಾನೆ. ದುಡ್ಡು ತೊಗೊಂಡೋದ್ಮೇಲೆ ಅದಕ್ಕೆ ಲೆಕ್ಕ ಕೊಡಬೇಕಾದ ಅವ್ನ ಜವಾಬ್ದಾರಿ. ಅದು ಆರು ತಿಂಗಳಾಯಿತು, ನಿಮಗೂ ಹೇಳ್ತಿದ್ದೆ ಆರು ತಿಂಗಳೊಳಗೆ ಕೊಡ್ತೀನಿ ಅಂತ, ಎಂಟು ತಿಂಗಳಾಯಿತು ಇನ್ನೂ ಕೊಟ್ಟಿಲ್ಲ. ಸೊ ಈ ಸಮಸ್ಯೆಗಳು ಈಗ ಮೊನ್ನೆ ನಾವು ಪ್ರತಿಭಟನೆ ಮಾಡ್ತೀವಿ ಅಂತ, ನೀವು ತರದೇ ಹೋದರೆ ಧರಣಿ ಮಾಡ್ತೀವಿ ಅಂತ ಹೇಳದೆ ಹೋದರೆ ಅದು ಬರ್ತಿರ್ಲಿಲ್ಲ ಇಷ್ಟು ಬೇಗ ಪುಸ್ತಕನೂ. ತಪ್ಪು ಇವ್ರದ್ದು ಇದೆ, ಅವ್ರದ್ದು ಇದೆ. ಇವರು ಅವನನ್ನು ನೆಗ್ಲೆಕ್ಟ್ ಮಾಡಿ ಆಗಲೇ ಒಂದು ನಾಲ್ಕು ತಿಂಗಳ ಹಿಂದೆಯೇ ತರ್ಬೋದಾಗಿತ್ತು ಜಿಲ್ಲಾಡಳಿತ ಕೂಡ. ಆಮೇಲೆ ಸರ್ಕಾರ ಕೂಡ ಏನಾಗ್ತಾಯಿದೆ, ಕನ್ನಡದ ಕನ್ನಡ ಕನ್ನಡ ಸಾಹಿತ್ಯ ಪರಿಷತ್ತನ್ನು ಲೆಕ್ಕ ಕೇಳಬಾರ್ದು ಅನ್ನುವಂಥದ್ದು ಏನಿಲ್ವಲ್ಲ, ಯಾರನ್ನೂ ಬೇಕಾದ್ರೂ ಕೇಳ್ಬೋದು, ಸಾರ್ವಜನಿಕ ಸಂಸ್ಥೆ ಅದು. ಕನ್ನಡವನ್ನು ಕೇಳಿಬಿಟ್ರೆ ಎಲ್ಲಿ ಜನ ತಪ್ಪು ತಿಳ್ಕೊಬಿಡ್ತಾರೆ ಅಂತ ನಮ್ಮ ಭಾವನೆಗಳೇನಾಗಿದ್ದಾವೆ ಅಂತಂದರೆ, ಕನ್ನಡವನ್ನು ಕೇಳಿಬಿಟ್ರೆ ಜನ ತಪ್ಪು ತಿಳ್ಕೊಬಿಡ್ತಾರೆ. ಕನ್ನಡ ಸಾಹಿತ್ಯ ಪರಿಷತ್ತು ಪ್ರಾತಿನಿಧಿಕ ಸಂಸ್ಥೆ, ಯಾರು ಹೇಳಿದವರು ಅದನ್ನು ಪ್ರಾತಿನಿಧಿಕ ಸಂಸ್ಥೆ ಅಂತ ಬರ್ಕೊಟ್ಟಿದ್ದಾರೆ ಯಾರಾದರೂ? ಎಲ್ಲವೂ ಪ್ರಾತಿನಿಧಿಕ ಸಂಸ್ಥೆನೇ. ಕನ್ನಡದ ಕೆಲಸ ಮಾಡ್ತಾ ಇರ್ತಕ್ಕಂಥ ಎಲ್ಲ ಸಂಘ ಸಂಸ್ಥೆಗಳು ಪ್ರಾತಿನಿಧಿಕ ಸಂಸ್ಥೆನೇ. ಅವರಿಗೆ ಕೇಳುವ ಹಕ್ಕಿಲ್ಲ ಅಂತಂದ್ರೆ ರಿಜಿಸ್ಟ್ರೇಷನ್ ಯಾಕೆ ಆಗಬೇಕು? ಅದಕ್ಕೋಸ್ಕರವೇ ರಿಜಿಸ್ಟ್ರೇಷನ್ ಕೂಡ ಇಟ್ಕೊಂಡಿರ್ತಕ್ಕಂಥದ್ದು. ಸಂಘ ಸಂಸ್ಥೆಗಳನ್ನು ನವಿ ನವೀಕರಣ ಮಾಡುವಂಥದ್ದು ಎರಡು ವರ್ಷ ಆಗಿದೆ ಜನರಲ್ ಬಾಡಿ ಮಾಡಿ ಅಂತ. ಆದರೂ ನವೀಕರಣ ಮಾಡದೆ ಹೋದರೆ ಅದನ್ನು ಅಮಾನತಿನಲ್ಲಿ ಇಡಬೇಕು ಅದನ್ನು, ಯಾಕಂದರೆ ಅದು ರಿಜಿಸ್ಟರ್ಡ್ ಅಸೋಸಿಯೇಷನ್, ಅದು ಮಾಡಿಲ್ಲ, ಇನ್ನೂ ಜನರಲ್ ಬಾಡಿ ಮಾಡಿಲ್ಲ, ಯಾವುದನ್ನೂ ಲೆಕ್ಕ ಕೊಟ್ಟಿಲ್ಲ. ಆಮೇಲೆ ಸಾಹಿತ್ಯ ಸಮ್ಮೇಳನಕ್ಕೆ ದುಡ್ಡು ಕೊಡಬೇಕಾಗಿರ್ತಕ್ಕಂಥವರಿಗೆ ಕೊಡಬೇಕು, ಅದನ್ನು ಕೊಟ್ಟಿಲ್ಲ. ಜಿಲ್ಲಾ ಸಾಹಿತ್ಯ ಸಮ್ಮೇಳನಕ್ಕೆ, ತಾಲೂಕು ಸಾಹಿತ್ಯ ಸಮ್ಮೇಳನಕ್ಕೆ ಅಂತೇಳಿ ಒಂದು ಎರಡೂವರೆ ಕೋಟಿ ಕೊಡ್ತಾರೆ. ಈ ಯಡಿಯೂರಪ್ಪನವ್ರ ಕಾಲದಲ್ಲಿ ಬಂದಂಥದ್ದು ಅದು. ಆ ದುಡ್ಡನ್ನು ಅದಕ್ಕೆ ಖರ್ಚು ಮಾಡಬೇಕು, ಮಾಡಿರೋರಿಗೂ ಕೊಟ್ಟಿಲ್ಲ ಅನ್ನುವಂಥ ಆಪಾದನೆ ಇದೆ. ಈಗ ಕೊಡದೆ ಹೋದರೆ ಹಿಂದೂ ಕೊಡಬೇಕು, ಇಲ್ಲಾಂದರೆ ಅವ್ರ ಪರ್ಮಿಷನ್ ತೊಗೊಂಡು ಬೇರೆದಕ್ಕೆ ಬಳಸ್ಕೊಳ್ಬೇಕು.
ಈಗ ಮುಂದಿನ ಸಮ್ಮೇಳನಕ್ಕೆ ಅವರು ಏನು ಸಿದ್ಧತೆ ಮಾಡ್ಕೊತಾ ಇದ್ದಾರೆ, ಅಲ್ಲಿ ಕೂಡ ಅನುದಾನಕ್ಕೆ ಬೇಡಿಕೆ ಇಟ್ಟಿದ್ದಾರೆ.
ಹಾಂ
ನಿಮ್ಗೆ ಇಲ್ಲಿ ಲೆಕ್ಕ ಕೊಡ್ದಲೇ ಅದಕ್ಕೆ ಅನುದಾನ ತಗೊಳ್ಳೋದಕ್ಕೆ
ಹಾಂ ಅದು ಕೇಳಿದ್ದೀವಲ್ಲ, ಈಗ ಸರ್ಕಾರ ಕೊಟ್ಟಿಲ್ವಲ್ಲ, ಅದು ಕೊಡಲ್ಲ ಅಂತ ಹೇಳಿದ್ದಾರೆ.
ಲೆಕ್ಕ ಕೊಡೋವರೆಗೂ
ಲೆಕ್ಕ ಕೊಡದೆ ಹೋದರೆ ಕೊಡಲ್ಲ ಅಂತ ಹೇಳಿದ್ದಾರೆ. ಇನ್ನೂ ಅದು ಮೀಟಿಂಗು ಕೂಡ ಆಗಿಲ್ಲ, ಅದು ಡಿಸೆಂಬರಲ್ಲಿ ಮಾಡಬೇಕು ಅಂತ ಹೇಳಿದ್ದ. ನಾವು ಸಂಸ್ಕೃತಿ ಇಲಾಖೆಯವ್ರಿಗೂ ನಾವು ಲೆಟ್ರ್ ಕಾಗದ ಬರ್ದಿದ್ದೀವಿ, ನೀವು ಲೆಕ್ಕ ಕೊಡ್ದೇ ಹೆಂಗೆ ಕೊಡ್ತೀರಿ ಅಂತ. ಅವರು ಕೂಡ ಅಲ್ಲಿ ಅನೇಕ ತಪ್ಪುಗಳನ್ನು ಮಾಡಿದ್ದಾರೆ. ಮೂರ್ನಾಲ್ಕು ವರ್ಷದಿಂದ ಈತ ಕ್ರಿಯಾಯೋಜನೆಯೂ ಸಲ್ಲಿಸಿಲ್ಲ, ಮತ್ತು ಯುಟಿಲೈಸೇಷನ್ ಸರ್ಟಿಫಿಕೇಟು ಕೊಟ್ಟಿಲ್ಲ. ಬಳಕೆ ಪ್ರಮಾಣ ಪತ್ರ ಅಂತ ಒಂದಿದೆ, ಒಂದು ಲಕ್ಷ ರೂಪಾಯಿ ಕೊಟ್ಟರೆ ಷರತ್ತುಗಳನ್ನು ವಿಧಿಸಿ ಕೊಡ್ತಾರೆ. ಅಂದರೆ ಖರ್ಚು ಮಾಡಿದ ತಕ್ಷಣ ಬಳಕೆ ಪ್ರಮಾಣ ಪತ್ರ ಕೊಡಬೇಕು, ಯಾವುದಕ್ಕೆ ಖರ್ಚು ಮಾಡಿದೀವೋ ಅದಕ್ಕೆ ಕೊಡಬೇಕು. ಬದಲಾವಣೆ ಮಾಡ್ಕೊಳ್ಳೋದಿದ್ದರೆ ಅದಕ್ಕೆ ಪ್ರಿಯರ್ ಪರ್ಮಿಷನ್ ತೊಗೋಬೇಕು. ಇದು ಯಾವುದನ್ನು ಫಾಲೋ ಮಾಡಿಲ್ಲ ಅವರು. ಅದು ಅಲ್ಲೂ ತಪ್ಪಿದೆ, ಕನ್ನಡ ಸಂಸ್ಕೃತಿ ಇಲಾಖೆದು ತಪ್ಪಿದೆ, ಸರ್ಕಾರದ್ದು ತಪ್ಪಿದೆ. ಆದ್ದರಿಂದ ಅದೆಲ್ಲ ಸರಿಪಡಿಸ್ಕೊಂಡು ಅವರು ಸಿಗಾಕೊಳ್ಳದ ಹಾಗೆ ವ್ಯವಸ್ಥೆ ಮಾಡಬೇಕು ಅಂತ ವೇಟ್ ಮಾಡ್ತಾ ಇದ್ದಾರೆ.
ಇದನ್ನೆಲ್ಲ ಪ್ರಶ್ನೆ ಮಾಡಕ್ಕೆ ಮಂಡ್ಯ ಜಿಲ್ಲೆನೇ ಬೇಕಾ ಅನ್ನೋದು ಸರ್.
ಮಂಡ್ಯ ಜಿಲ್ಲೆಯವ್ರು ಬೇಕು ಅಂದರೆ ನಾವು ಇದರಿಂದ ಶುರುವಾಯ್ತಲ್ಲ, ನೋಟಿಸ್ಗಳನ್ನು ಜಾರಿ ಮಾಡಿದಾಗ ಹಿಡಿದು ಯಾರಾದರೂ ಮುಂದೆ ಬರಬೇಕಲ್ಲ, ಯಾರಾದರೂ ಮುಂದೆ ಬರಬೇಕು. ಈಗ ಇಲ್ಲಿ ಬಹುಶಃ ಇವೆಲ್ಲ ಅಧ್ವಾನಗಳು ನೀವೆಲ್ಲ ಪ್ರೆ ಪತ್ರಿಕೆಗಳಲ್ಲಿ ಬರೀದೇ ಹೋಗಿದ್ರೆ ಅವನು ಈಗಲೂ ಅವನನ್ನು ಹಿಡಿದಾಕೋದು ಕಷ್ಟ ಇತ್ತು. ಇಲ್ಲಿಂದ ಶುರುವಾಯ್ತಲ್ಲ ಸಮಸ್ಯೆಗಳು, ಒಂದು ಹಠಾಟೋಪಗಳು ಇವೆಲ್ಲ ಇಲ್ಲೇ. ನಮ್ಮ ನಮ್ಮ ಜಿಲ್ಲಾ ಆಡಳಿತವೇ ಆತನ ಎಲ್ಲ ದುರ್ನಡತೆಗೆ, ದುರ್ವ್ಯವಹಾರಗಳಿಗೆ ನಮ್ಮ ಜಿಲ್ ಇಡೀ ಸಮ್ಮೇಳನದ ಸಮ್ಮೇಳನ ಯಶಸ್ವಿಯಾಗಿದೆ ಯಶಸ್ವಿಯಾಗಿದೆ ಅಂತ ಹೇಳ್ತಾರೆ. ಆಗಿದೆ ನಿಜ, ಇಲ್ಲ ಅಂತ ಹೇಳೋದಿಲ್ಲ. ಯಾವ ರೀತಿ ಯಶಸ್ವಿ ಆಯಿತು? ನಾನಿವಾಗ ಸರ್ಕಾರವನ್ನು ಕೇಳಿದ್ದೀನಿ, ಕಾಗದನೂ ಬರೆದಿದ್ದೀವಿ. ಪೂರ್ಣ ಹಿಂದೆ ಏನಾಗ್ತಾ ಇತ್ತು ಅಂದರೆ, ಸಮ್ಮೇಳನ ಅರವತ್ತ ಏಳನೇ ಸಮ್ಮೇಳನ ಮಂಡ್ಯದಲ್ಲಿ ಆಯಿತು ತೊಂಬತ್ತೆರಡರಲ್ಲಿ. ಇಲ್ಲ, ಅವಾಗ ನೀವೆಲ್ಲ ಇನ್ನೂ ಎಷ್ಟೋ ಜನ ಬಂದೇ ಇರಲಿಲ್ಲ. ಶ್ರೀಧರ್ ಗೊತ್ತಿರಬೇಕದು, ಶ್ರೀಧರು ನಾವು ಎಲ್ಲ ಹೆಚ್ಚು ಕಡಿಮೆ ಒಂದೇ ಇದ್ದರು. ಆವಾಗ ಕೊಟ್ಟಂಥದ್ದು ಹತ್ತು ಹನ್ನೆರಡು ಲಕ್ಷ ಅಷ್ಟೇ. ಹಿಂದೆಲ್ಲ ಕೊಡ್ತಾ ಇದ್ದಿದ್ದು ಒಂದು ಹತ್ತು ಲಕ್ಷವೋ ಐದು ಲಕ್ಷವೋ ಹತ್ತು ಲಕ್ಷವೋ ಕೊಡ್ತಿದ್ರು. ಉಳಿದದ್ದೆಲ್ಲವನ್ನು ಸ್ಥಳೀಯ ಸಮಿತಿ ಮಾಡ್ಕೊಳ್ತಾ ಇತ್ತು. ಈಗ ಎಲ್ಲ ಹಣವನ್ನು ಅವರೇ ಕೊಡ್ತಾರೆ, ಸರ್ಕಾರ ಕೊಡ್ತಿಲ್ಲ. ಇವ್ರದ್ದೇನು ಒಂದು ನಯಾ ಪೈಸೆ ಇಲ್ಲ. ಅದನ್ನೇ ಈಗ ಪ್ರಶ್ನೆ ಮಾಡ್ತಾ ಇರೋದು ನಾವು. ಅವರು ಕೇವಲ ಒಂದು ಮಧ್ಯವರ್ತಿಗಳಾಗಿ ಕೆಲಸ ಮಾಡ್ತಾ ಇದ್ದಾರೆ. ಸಾಹಿತ್ಯ ಪರಿಷತ್ತು ಒಂದು ಮಧ್ಯವರ್ತಿ ಸಂಸ್ಥೆ ಅದು. ಇನ್ನು ಇಂಗ್ಲೀಷ್ನಲ್ಲಿ ಹೇಳೋದಾದರೆ ಬ್ರೋಕರ್ ಅಂತ, it is a broker institution ಅದು. ಇವ್ರು ಅವ್ರ ದುಡ್ಡನ್ನು ಕೊಡ್ತಾರೆ, ಇವ್ರ ಹೆಸರಿನಲ್ಲಿ ಕೆಲಸ ಮಾಡಬೇಕು. ಯಾಕೆ ಬೇಕು? ಸರ್ಕಾರವೇ ಮಾಡ್ಬೋದಲ್ಲ ಅಂತ. ಇವರು ಐದು ನಯಾ ಪೈಸವನ್ನು ಖರ್ಚು ಮಾಡಿಲ್ಲ ಸಾಹಿತ್ಯ ಸಮ್ಮೇಳನ ಪರಿಷತ್ನವರು. ಇದರಿಂದ ಎರಡೂವರೆ ಕೋಟಿ ತೊಗೊಂಡೋಗಿರ್ತಕ್ಕಂಥ ಯಾತಕ್ಕೆ ಎರಡೂವರೆ ಕೋಟಿ ತೊಗೊಂಡೋಗಿರ್ತಕ್ಕಂಥದ್ದು ಅಲ್ಲಿ ಭಾಗವಹಿಸಿ ಈ ಹದಿನೆಂಟು ಎಷ್ಟು ಎಂಬತ್ತು ಪುಸ್ತಕಗಳನ್ನು ಬಿಡುಗಡೆ ಮಾಡಿ ಅದರಲ್ಲಿ ಅದರ ಅಧ್ವಾನ ನಿಮಗೆ ಗೊತ್ತಿಲ್ಲ. ಒಳಗಡೆ ಪರಿವಿಡಿಯೇ ಬೇರೆ ಇದೆ, ಅಲ್ಲಿ ಆರ್ಟಿಕಲ್ಗಳೇ ಬೇರೆ ಇದ್ದಾವೆ, ಅಂಥ ಅನು ಅನಾಹುತ ಕೂಡ ಆಗಿದ್ದಾವೆ. ಆಮೇಲೆ ಇನ್ನೂ ಒಂದು ಅನುಮಾನಗಳೇನು ಅಂದರೆ, ಐನೂರು ಪುಸ್ತಕ ಪ್ರಿಂಟ್ ಮಾಡಿದ್ದಾರೆ ಅಂದರೆ ಐನೂರು ಪುಸ್ತಕಗಳನ್ನು ಪ್ರಿಂಟ್ ಮಾಡಿಲ್ಲ ಅನ್ನುವಂಥದ್ದು. ಅದೆಲ್ಲ ಡೀಟೇಲಾಗಿ ನಾವು ಪೂರ್ಣವಾಗಿ ಗೊತ್ತಿಲ್ಲದೆ ಇರೋದ್ರಿಂದ ಮಾತಾಡೋದು ಬೇಡ ಅಂತ. ಈ ಥರದ ಅವ್ಯವಹಾರಗಳು ಕೂಡ ಆಗಿರ್ತಕ್ಕಂಥದ್ದು ನಾವು ನೋಡ್ತಾ ಇದ್ದೇವೆ. ಅದು ಎಷ್ಟರ ಮಟ್ಟಿಗೆ ಅಂತಂದರೆ, ಅರವತ್ತು ಪರ್ಸೆಂಟಿಗಿಂತ ಅವೇನು ಎಂಥ ಕಿಲಾಡಿ ಕೆಲಸ ಮಾಡಿದ್ದಾನೆ ಅಂದರೆ, ಆಯ್ಕೆಗೊಳ್ಳುವಂಥವರು ಮೂವತ್ತೆರಡು ಜನ ಆಯ್ಕೆಗೊಳ್ಳೋದು, ಮೂವತ್ತೆರಡು ಮೂವತ್ತ್ಮೂರು ಇದ್ದಾರೆ. ಆ ಮೂವತ್ತ್ಮೂರು ಜನಕ್ಕೆ ಅರವತ್ತು ಪರ್ಸೆಂಟ್ ಮಾತ್ರ ನಾಮಿನೇಟ್ ಮಾಡ್ಕೋಬೇಕು. ಇವನು ಎಂಬತ್ತು ಅರವತ್ತು ಪರ್ಸೆಂಟ್ ಮೀರಿ ನಾಮಿನೇಟ್ ಮಾಡ್ಕೊಂಡು ಇಪ್ಪತ್ತೊಂದು ಜನನೋ ಇಪ್ಪತ್ತೈದು ಜನನೋ ನಾಮಿನೇಟ್ ಮಾಡ್ಕೊಂಡಿದ್ದಾನೆ. ಸೊ ಅವನ ಲೆಕ್ಕಾಚಾರ ಏನು ಅಂದರೆ, ಇವ್ರು ಯಾರಾದರೂ ವಿರೋಧ ಮಾಡಿದರೆ, ಫಿಫ್ಟಿ ಪರ್ಸೆಂಟ್ ವಿರೋಧ ಮಾಡಿದ್ರು ಆ ನಾಮಿನೇಟ್ ಮಾಡ್ಕೊಂಡಿರೋ ಮುಲಾಜಿಲ್ದೇ ಇವನಿಗೆ ಮಾಡಲೇಬೇಕಲ್ಲ, ಸಪೋರ್ಟ್ ಮಾಡಬೇಕಲ್ಲ. ಆದ್ದರಿಂದ ಅವನು ಕಾರ್ಯಕಾರಿ ಸಮಿತಿಯಲ್ಲಿ ನನಗೆ ಬೆಂಬಲ ಇದೆ ಅಂತ ಸಾಬೀತುಪಡಿಸ್ಬಿಟ್ಟ. ಇವರೆಲ್ಲ ಎದುರ್ಕೊಂಡು ಕೂತ್ಬಿಟ್ರು. ಆಮೇಲೆ ನೋಟಿಸ್ ಅವನೇ ಬರೆಯೋದು, ಲಾಯರ್ಗೊಂದು ದುಡ್ಡು ಕೊಡೋದು, ಲಾಯರ್ ಸೈನ್ ಹಾಕ್ತಾರೆ, ಸೀಲ್ ಇಟ್ಬಿಟ್ಟು ಅವನಲ್ಲಿ ಲಾಯರ್ಗೆ ಕಳಿಸೋದು. ಈ ಥರ ಮಾಡ್ಕೊಂಡು ಏನೇನೋ ಮಾಡ್ತಾ ಇದ್ದಾನೆ.
ಅಲ್ಲ, ಎಂಬತ್ತು ಪುಸ್ತಕ ಈಗ ಅವು ಸರಿಯಾಗಿ ಪ್ರಿಂಟೇ ಆಗಿಲ್ವ ಸರ್ ಹಾಗಾದ್ರೆ?
ಪ್ರಿಂಟ್.